ಹಲೋ ನನ್ನ ಕುಟುಂಬದವರೇ, ಹಾಯ್ ಎಲ್ರಿಗೂ. ತೇಜು ಹೋಮ್ ಆ್ಯಂಡ್ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತಿಲ್ಲಿ ತುಂಬ ದಿನದಿಂದ ನಾನು ತೊಗೊಂಡಿರೋವಂಥ ಸ್ಟೀಲ್ ಪಾತ್ರೆ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ನಾವು ಅಂಗಡಿನಲ್ಲಿ ತೊಗೊಳ್ಳೋ ಸ್ಟೀಲ್ ಪಾತ್ರೆಗೂ ನಾನು ಇವಾಗ ತೊಗೊಂಡಿರುವಂಥ ಸ್ಟೀಲ್ ಪಾತ್ರೆಗೂ ಏನು ವ್ಯತ್ಯಾಸ ಅಂತ ಹೇಳಿ ನಾನಿಲ್ಲಿ ತಿಳಿಸ್ಕೊಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಬರ್ನರ್ ಕಂಪ್ನಿಯವರ ಸ್ಟೀಲ್ ಪಾತ್ರೆನ ತೊಗೊಂಡಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಸ್ನೇಹಿತರೆ, ಇದು ಯಾವುದೇ ರೀತಿ ಪ್ರಮೋಟ್ ವಿಡಿಯೋ ಅಲ್ಲ. ನನಗೆ ಈ ಕಂಪ್ನಿ ಪಾತ್ರೆ ತುಂಬ ಚೆನ್ನಾಗಿದೆ ಅಂತ ಅನಿಸಿದ ಮೇಲೆ ನಾನು ಇದನ್ನು ದುಡ್ಡು ಕೊಟ್ಟು ತೊಗೊಂಡಿರೋ ಅಂಥದ್ದು. ಇದನ್ನು ನಾವು ಅಮೆಝಾನ್ನಲ್ಲಿ ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ತೀನಿ. ನಾನು ಇದರ ರಿವ್ಯೂನ ಚೆಕ್ ಮಾಡಿ ತೊಗೊಂಡಿದ್ದೀನಿ. ನಮ್ಮ ರಿಕ್ವೈರ್ಮೆಂಟ್ ತಕ್ಕನಾಗಿ ನಮಗೆ ಬೇಕಾಗಿರೋದನ್ನು ನಾವು ತೊಗೋಬೋದು. ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಫ್ರೈ ಪ್ಯಾನ್ ಆಗಿರ್ಬೋದು, ನೀವು ಕಾಫಿ ಮಾಡಲಿಕ್ಕಾಗಲಿ ಅಥವಾ ಸೂಪ್ ಮಾಡಲಿಕ್ಕೆ ಮತ್ತು ನ್ಯೂಡಲ್ಸು ಏನಾದರೂ ಸರಿ ಮಾಡೋದಕ್ಕೆ, ಸಾಂಬಾರು ಮತ್ತು ನೀವು ಸರ್ವ್ ಮಾಡೋದಕ್ಕಾಗಲಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಅದೇ ರೀತಿ ಇದ್ರ ಜೊತೆಗೆ ನಾನೊಂದು ನೋಡಿ, ನಾನಿಲ್ಲಿ ಒಂದು ಬಾಣಲೆನೂ ಸಹ ತೊಗೊಂಡಿದ್ದೀನಿ. ಇದಕ್ಕೆ ನಿಡ್ ಕೂಡ ಸಹ ಇದೆ. ಇದ್ರ ಹ್ಯಾಂಡಲ್ಲು ಅಷ್ಟೇ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿದೆ. ನಾವು ಅಂಗಡಿನಲ್ಲಿ ತೊಗೊಳೋದಕ್ಕೂ ಇದಕ್ಕೂ ಏನು ಡಿಫ್ರೆಂಟ್ ಅಂತ ನಾನು ಹೇಳ್ತೀನಿ. ನೀವು ಇದನ್ನು ತೊಗೊಳ್ಬೇಕಾದ್ರೆ ಸೆಂಟಿಮೀಟ್ರು ನಿಮಗೆ ಗೊತ್ತಿರುತ್ತೆ ಎಷ್ಟು ದೊಡ್ಡದು ತೊಗೋಬೋದು ಅಂತ. ಅದರಲ್ಲಿ ಚೆಕ್ ಮಾಡಿ ಸೆಂಟಿಮೀಟ್ರ್ ಕೊಟ್ಟಿರ್ತಾರೆ, ಅದನ್ನು ನೀವು ಮನೆಯಲ್ಲಿ ಅಳತೆ ಮಾಡಿ ನೀವು ತೊಗೊಳ್ಳಿ. ನಿಮ್ಗೆ ಯಾವ ಅಳತೆ ಬೇಕು ನೋಡಿ ನೀವು ತೊಗೊಳ್ಳಿ. ಅದರಲ್ಲೇ ಎಲ್ಲ ಮೆಜರ್ಮೆಂಟ್ ಎಲ್ಲ ಕೊಟ್ಟಿರ್ತಾರೆ. ಅಂಗಡಿನಲ್ಲಿ ಬರುವಂಥ ಸ್ಟೈನ್ಲೆಸ್ ಸ್ಟೀಲು ತುಂಬ ತೆಳುವಾಗಿರುತ್ತೆ. ಇದಕ್ಕೆ ಟ್ರಿಪ್ಲೆ ಸ್ಟೈನ್ಲೆಸ್ ಸ್ಟೀಲ್ ಅಂತ ಕರೀತಾರೆ. ಯಾಕೆ ಟ್ರಿಪ್ಲೆ ಸ್ಟೈನ್ಲೆಸ್ ಸ್ಟೀಲ್ ಅಂತ ಕರೀತಾರೆ ಅಂತ ಅಂದರೆ, ಈ ಪಾತ್ರೆಯಲ್ಲಿ 3 ಲೇಯರ್ ಬರುತ್ತೆ, ಹಾಗಾಗಿ ಇದಕ್ಕೆ ಟ್ರಿಪ್ಲೆ ಸ್ಟೈನ್ಲೆಸ್ ಸ್ಟೀಲ್ ಅಂತ ಕರೀತಾರೆ. ಹ್ಯಾಂಡಲ್ ನೋಡಿ ಎಷ್ಟು ಉದ್ದ ಇದೆ, ಮತ್ತು ಅದು ದಪ್ಪನೂ ಅಷ್ಟೇ ಎಷ್ಟು ನಿಮಗೆ ಕಾಣಿಸ್ತಾ ಇರ್ಬೋದು. ಎಷ್ಟು ವೆಯ್ಟ್ ಇದೆ ಅಂದರೆ ಹಿಡ್ಕೊಳ್ಳೋದಕ್ಕೂ ಅಷ್ಟೇ ನೋಡಿ ಮಂದ ಎಷ್ಟಿದೆ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ ಪಾತ್ರೆ. ಈ ಪಾತ್ರೆಯಲ್ಲಿ ತಳ ಹತ್ತೋದಿಲ್ಲ. ನಾನು ಇದನ್ನು ಒಂದು ತಿಂಗಳಿಂದ ಬಳಸಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತಂದ ತಕ್ಷಣ ನಾನು ನಿಮಗೆ ತೋರಿಸೋದು ಬೇಡ ಅಂತ ಹೇಳಿ ನಾನಿದು ಯೂಸ್ ಮಾಡಿ ಇದರದ್ದು ರಿಸಲ್ಟ್ ಯಾವ ರೀತಿ ಇದೆ ಅಂತ ಹೇಳಿ ನೋಡಿ ನಿಮಗೆ ತಿಳಿಸೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಸಹ ತಳ ಹತ್ತೋದಿಲ್ಲ. ನಾನು ಸುಮಾರು ಸರಿ ಬಾಣಲೆನ ಬಳಸಿದ್ದೀನಿ ಆವಾಗಲೇ. ನೋಡಿ, ಸ್ವಲ್ಪನೂ ಕರೆಗಟ್ಟೋದಿಲ್ಲ ಮತ್ತು ತಳ ಹತ್ತೋದಿಲ್ಲ. ಒಳಗಡೆ ಭಾಗ ಇದು ಮ್ಯಾಟ್ ಫಿನಿಶಿಂಗ್ ಬರುತ್ತೆ, ಕೆಳಗಡೆ ಭಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಶೈನಿಂಗ್ ಕೋಟೆಡ್ ಇರುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಬರ್ನರ್ ಕಂಪ್ನಿದ್ದು.
ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ಇಂಡಕ್ಷನ್ ಸ್ಟೌನಲ್ಲೂ ಸಹ ನೀವು ಮಾಡ್ಕೋಬೋದು. ಈ ಫ್ರೈ ಪ್ಯಾನು ಅಷ್ಟೇ, ನೀವು ಇದರಲ್ಲಿ ಏನೇ ಬೇಳೆ ಕಾಳುಗಳನ್ನ ಫ್ರೈ ಮಾಡ್ತಾಯಿದ್ರೆ ಸ್ವಲ್ಪನೂ ಸಹ ತಳ ಹತ್ತೋದಿಲ್ಲ, ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೆ ಅಂಟೋದೇ ಇಲ್ಲ, ಅದಕ್ಕೆ ಕಾಳುಗಳಾಗಲಿ ಏನೇ ಆಗಲಿ ತಳ ಹತ್ತೋದಿಲ್ಲ, ತುಂಬ ಚೆನ್ನಾಗಿ ಆಗುತ್ತೆ. ಇದಕ್ಕೆ ಸ್ಟೀಲ್ ಜುಂಗನ್ನು ನೀವು ಉಪಯೋಗಿಸ್ಕೋಬೇಡಿ, ಅದಕ್ಕೆ ಉಪಯೋಗಿಸ್ಬಾರ್ದು. ನಿಮ್ಗೆ ಅದರಲ್ಲೇ ಎಲ್ಲ ಕೊಟ್ಟಿರ್ತಾರೆ. ಇದಕ್ಕೆ 3 ಇಯರ್ಸ್ ವಾರಂಟಿ ಸಹ ಇದೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ತೋರಿಸ್ತೀನಿ. ಟ್ರಿಪ್ಲೆ ಅಂತ ಬರೆದಿರ್ತಾರೆ ಈ ರೀತಿ. ನೋಡಿ, ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಟ್ರಿಪ್ಲೆ ಲೇಯರ್ ಅಂತ ಬರೆದಿರ್ತಾರೆ. ಈ ರೀತಿ ಇರೋದನ್ನು ನೀವು ತೊಗೊಳ್ಬೇಕಾದ್ರೆ ನಾನು ಇದನ್ನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಅಲ್ಲಿ ನೀವು ಚೆಕ್ ಮಾಡಿ ಪ್ರತಿಯೊಂದನ್ನು ನೋಡಿ ಈ ರೀತಿ ತೊಗೊಳ್ಳಿ. ಆವಾಗ ನಿಮಗೆ ಈ ರೀತಿ ಪಾತ್ರೆನ ತೊಗೊಂಡ್ರೆ ಇದು ತುಂಬ ಮಂದ ಬರುತ್ತೆ, ತಳ ಹತ್ತೋದಿಲ್ಲ. ಸ್ಟೀಲು ಒಂದೇ ರೀತಿ ಕಾಣಿಸುತ್ತೆ ನೋಡೋದಕ್ಕೆ, ಆದರೆ ಅದರಲ್ಲಿ ಟ್ರಿಪ್ಲೆ ಅಂತ ಮೆನ್ಷನ್ ಮಾಡಿದಾರ ಅಂತ ನೋಡಿ ನೀವು ತೊಗೋಬೇಕಾಗತ್ತೆ. ನನಗೆ ಈ ಕಂಪ್ನಿಯವ್ರದ್ದು ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇದನ್ನು ಒಂದು ತಿಂಗಳು ಉಪಯೋಗಿಸಿ ಆನಂತರ ನಿಮಗೆ ಇದರದ್ದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಲಾಗ್ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಮಗೆ ಯಾರಿಗಾದರೂ ಈ ಪಾತ್ರದ್ದು ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಲಿಂಕ್ನ ಹಾಕ್ತೀನಿ. ಖಂಡಿತ ಈ ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಬಾಯ್ ಎಲ್ರಿಗೂ, ಟೇಕ್ ಕೇರ್.